ಪ್ರಜ್ಞಾವಂತ ಮನಸ್ಸುಗಳೇ, ಇವತ್ತಿನ ಈ ಸರಳ ಸಂಜೆಯ ಸಮಾರಂಭದ ಉದ್ಘಾಟನೆಯನ್ನು ತುಂಬ ಹರ್ಷೋದ್ಗಾರದಿಂದ ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಉದ್ಘಾಟನೆ ಅನ್ನೋದು ಒಂದು ಸಂಕೇತ ಅಷ್ಟೇ. ಆದರೆ ನಾವೇನು ಮಾತಾಡ್ತೀವಿ, ಏನು ನಡ್ಕೊಳ್ತೀವಿ ಅನ್ನೋದು ಅದು ನಿಜವಾದ ನೈಜ ಸ್ವರೂಪ. ಆ ರೋಟ್ರಿ ಇಡೀ ಜಗತ್ತನ್ನು ನೋಡ್ಕೊಂಡಾಗ ಮೂರು ಕ್ಲಬ್ಗಳು ನಮ್ಮ ಮುಂದೆ ಬರ್ತವೆ. ಒಂದು Lions Club, Rotary Club, J C Club. ಈ ಮೂರು ಕ್ಲಬ್ಗಳು ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿಯನ್ನು ಪಡೆದಿವೆ. ಹೇಗೆ ಅಂತಂದರೆ, ಯಾವ ಸರ್ಕಾರ ಮಾಡ್ದಲೇ ಇರುವಂತಹ, ಎಲ್ಲಿ ತಲುಪಬೇಕಾಗಿತ್ತೋ ಸವಲತ್ತು ಅಲ್ಲಿ ತಲುಪದಲೇ ಇರುವಂಥ ಸನ್ನಿವೇಶಕ್ಕೆ ಕರ್ಕೊಂಡೋಗುವಂಥ ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡಿರುವಂಥ ಈ ಮೂರು ಕ್ಲಬ್ಗಳಲ್ಲಿ ರೋಟರಿ ಕ್ಲಬ್ ಕೂಡ ಒಂದು ಮೇಲುಗೈ ಸಾಧಿಸಿದೆ ಅಂತ ಹೇಳಲಿಕ್ಕೆ ಇಷ್ಟ ಆಗ್ತದೆ. ರೋಟರಿ ಕ್ಲಬ್ ಮತ್ತು ಈ ಲಯನ್ಸ್ ಕ್ಲಬ್ ಜೆ ಸಿ ಅವರು ಆರೋಗ್ಯವನ್ನು ಪ್ರಧಾನವಾಗಿ ಇಟ್ಕೊಂಡು, ಜೀವ ಇದ್ದರೆ ಜೀವನ ಅಂತ, ಜೀವನ ಇಲ್ಲ ಅಂದರೆ ಜೀವನ ಹೇಗೆ ರೂಪಿಸಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಪ್ರಪ್ರಥಮವಾಗಿ ಆರೋಗ್ಯದ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ನಂತರ ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ನಂತರ ಈಗ ಆರ್ಥಿಕ ಸವಲತ್ತುಗಳಲ್ಲಿ ಹಿಂದುಳಿದ ಅವರ ಬಗ್ಗೆ ಸ್ವಲ್ಪ ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು ಆ ನಿಟ್ಟಿನಲ್ಲಿ ಒಂದಿಷ್ಟು ಸರ್ವಿಸ್ ಮಾಡಲಿಕ್ಕೆ ರೋಟರಿ ಕ್ಲಬ್ ಮುಂದಾಗಿದೆ. ದೇವರಾಜ್ ಅವರು ಮಾತನಾಡ್ತಾ ಇದ್ದಾಗ, ನಮ್ಮ ಕಟ್ಟಡ ಹತ್ತು ವರ್ಷ ಸಾಧನೆ ಆಗಿದೆ, ಕಟ್ಟಡ ಇದೆ. ನನಗೆ ಇದು ಇದಾಗ್ತದೆ, ಕೇಳಿಸುತ್ತಲ್ಲ? ಕಟ್ಟಡ ಇದೆ, ಕಿಡ್ನಿ ಡಯಾಲಿಸಿಸ್ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ನಾವು ದೊಡ್ಡಬಳ್ಳಾಪುರದಲ್ಲಿ ಪ್ರಥಮವಾಗಿ ಕಿಡ್ನಿ ಡಯಾಲಿಸಿಸ್ ಕೇಂದ್ರ ಮಾಡಬೇಕಾದಾಗ ಬಹಳಷ್ಟು ಅಡೆತಡೆಗಳು ಬಂದವು. ಅದನ್ನೆಲ್ಲ ಇಟ್ಕೊಂಡು ಈಗ ಪ್ರತಿನಿತ್ಯ ಹದಿನೆಂಟು ಜನರನ್ನ ಡಯಾಲಿಸಿಸ್ ಮಾಡಿಸ್ತಾ ಇದ್ವಿ. ಹದಿನೆಂಟು ಜನಕ್ಕೆ ಡೈಲಿ. ಒಬ್ಬರಿಗೆ ಕನಿಷ್ಠ ನಮ್ಗೆ ಎಷ್ಟು ಖರ್ಚು ಬರುತ್ತೆ? ಒಬ್ಬ ಒಂದ್ಸರಿ ಡಯಾಲಿಸಿಸ್ ಮಾಡಿಸ್ಕೊಳಕ್ ಬರ್ತಾನೆ, ಫೋರ್ ಅವರ್ಸಲ್ಲಿ ಮಲಗಿರ್ತಾರೆ, ಡಯಾಲಿಸಿಸ್ ಆಗುತ್ತೆ ಅಂದರೆ, ನಾನೀಗ ಸೆಕ್ರೆಟ್ರಿ ಆಗಿದ್ದೇನೆ ಅಲ್ಲಿ, ನನಗೆಲ್ಲ ಗೊತ್ತಿರೋದ್ರಿಂದ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಎಂಟುನೂರು ರೂಪಾಯಿ ಖರ್ಚು ಬರುತ್ತೆ. ಇದು ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ ತುಕಾರಾಮ್ ಸರ್. ಎಂಟುನೂರು ರೂಪಾಯಿ ಖರ್ಚಂತೂ ಬಂದ್ಬಿಡುತ್ತೆ. ಇನ್ನು ಪೇಷಂಟ್ ಹತ್ರ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ, ಆ ಸಾಯುವ ಅಂತ್ಯದಲ್ಲಿರೋರಿಗೆ ನಾವು ಕಿಡ್ನಿ ಮಾಡ್ಲಿಕ್ಕೆ ಕಿಡ್ನಿ ಡಯಾಲಿಸಿಸ್ ಮಾಡೋದು.
ಕಿಡ್ನಿ ಡಯಾಲಿಸಿಸಿಗೆ ಬಂದಿದ್ದಾನೆ ಅಂದರೆ ಇನ್ನು ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಅವನಿಗೆ ಡೇಟ್ ಫಿಕ್ಸ್ ಆಗಿಬಿಟ್ಟಿರುತ್ತೆ. ನಮ್ಗೆ ಯಾವಾಗಾರು ಹೋಗ್ಬೋದು, ಅವ್ರಿಗೆ ಮಾತ್ರ ಡೇಟ್ ಫಿಕ್ಸ್ ಆಗಿರುತ್ತೆ. ಡಯಾಲಿಸಿಸ್ ಮಾಡುವಾಗಲೇ ನಾವೆಷ್ಟೋ ಒಂದು, ನಾನು ಈಗಾಗಲೇ ಒಂದು ಹದಿನೆಂಟು ಇಪ್ಪತ್ತು ಜನರನ್ನ ನೋಡ್ತಿದ್ದೀನಿ, ಡಯಾಲಿಸಿಸ್ ಮಾಡುವಾಗಲೇ ಪ್ರಾಣ ಹೋಗ್ಬಿಡುತ್ತೆ. ಇದೆಲ್ಲ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಒಂದು ಡಯಾಲಿಸಿಸ್ ಮಿಷಿನ್ ಇವತ್ತು ಏಳು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ನಮ್ಮಲ್ಲಿ ಒಂದು ಹದಿನೆಂಟು ಡಯಾಲಿಸಿಸ್ ಮಿಷನ್ನು ಇಂಟರ್ನ್ಯಾಷನಲ್ ಲೆವೆಲಿಂದ ಬಂದಿವೆ. ಅದಕ್ಕೆ ಸಿ ಎಸ್ ಆರ್ ಫಂಡನ್ನು ಕಂಟ್ರೋಲಿಗೆ ತಗೊಂಡು ಕಂಪ್ನಿಗಳನ್ನ ಅಪ್ರೋಚ್ ಮಾಡಿ. ನಾನು ನಿಮಗೆ ಹೇಳೋದು ತುಕಾರಾಮ್ರವರಿಗೆ ಯೋಜನಾ ಆಯೋಗದಲ್ಲಿ ಆಗಿರೋದ್ರಿಂದ ಎಲ್ ಎನ್ ಟಿ ಅವರು ಹೆಲ್ತ್ ಬಗ್ಗೆ ಹೆಚ್ಚು ಪರ್ಪಸ್ ಕೊಟ್ಟಿದ್ದಾರೆ. ಅಜೆಕ್ಸರ್ ಕಂಪ್ನಿಯವರು ಸಿ ಎಸ್ ಆರ್ ಫಂಡ್ ಇದೆ, ಹೆಲ್ತ್ ಬಗ್ಗೆ ಹೆಚ್ಚು ಅಪ್ರೋಚ್ ಕೊಡ್ತಾ ಇದ್ದಾರೆ. ನೀವು ಅದನ್ನು ಒಂದು ಪ್ರಾಜೆಕ್ಟನ್ನು ತಗೊಂಡು ಬಂದು ಅವ್ರ ಜೊತೆ ಮಾತಾಡಿ ಆನ್ಲೈನಲ್ಲಿ ಈ ಈ ಪ್ರಾಜೆಕ್ಟನ್ನು, ಆ ಕಿಡ್ನಿ ಪ್ರಾಜೆಕ್ಟನ್ನು, ಡಯಾಲಿಸಿಸ್ ಪ್ರಾಜೆಕ್ಟನ್ನು ಪ್ರಾರಂಭ ಮಾಡ್ಬೋದು. ಬಟ್ ಸಂಸ್ಥೆ ಅಪ್ರೋಚ್ ಇಲ್ದಲೆ, ದಾನಿಗಳ ಅಪ್ರೋಚ್ ಇಲ್ದಲೆ ಮಾಡ್ತೀವಿ ಅಂತ ಏನಾರು ಹೋದರೆ ಕೈ ಸುಟ್ಕೋಬೇಕಾಗತ್ತೆ. ಅದು ಒಂದು ದಿವಸದ್ದಲ್ಲ, ಒಂದ್ಸರಿ ಪ್ರಾರಂಭ ಮಾಡಿದ ಮೇಲೆ ಟೆಕ್ನಿಕಲ್ಗೆ ನಲವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಫೀಸ್ ಕಟ್ಟಲೇಬೇಕಾಗತ್ತೆ, ಟೆಕ್ನಿಷಿಯನ್ಗೆ, ಲೇಬರ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಬೇಕಾಗತ್ತೆ. ಇನ್ನು ಕಟ್ಟಡ ಬಿಟ್ಬಿಡಿ, ಕರೆಂಟ್ ಬರುತ್ತೆ. ಇವೆಲ್ಲನೂ ನೋಡಿಕೊಂಡು ಯಾರು ವರ್ಷಕ್ಕೆ ಇಷ್ಟು ಕೊಡ್ತಾರೆ ಅಂತ ನೋಡಿಕೊಂಡು ಅದನ್ನು ಮಾಡಿಸ್ತೀನಿ ಅಂತ ಹೇಳಿ ನಾನಾರು ಮೊದಲು ಮಾಡೋದಕ್ಕಿಂತ ಮುಂಚೆ ನಮ್ಮ ಡಯಾಲಿಸಿಸಿಗೆ ಬಂದು ಏನೆಲ್ಲ ವ್ಯವಸ್ಥೆ ಇದೆ, ಹೇಗಿದೆ ಅನ್ನೋದನ್ನು ನೋಡಿಕೊಂಡು ಮಾಡಿ ಆಮೇಲೆ ಸರ್ಕಾರದ ಜೊತೆ ಅಪ್ರೋಚ್ ಮಾಡಿದ್ರೆ ನಿಮಗೆ ಅದು ಒಳ್ಳೆಯದಾಗುತ್ತೆ. ಅದು ಅಧ್ಯಕ್ಷ ದೇವರಾಜ್ ಅವರ ಪೀರಿಯಡಲ್ಲಿ ಆಗಲಿ ಅಂತ ಹೇಳಿ ನಾನಾರು ಭಾವಿಸಿದ್ದೇನೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಅಂತ ಹೇಳ್ತಾ, ಇನ್ನು ರೋಟರಿ ಕ್ಲಬ್ ಆರೋಗ್ಯದ ಜೊತೆಗೆ ಪರಿಸರದ ಅವಿನಾಭಾವ ಸಂಬಂಧ ಇಟ್ಕೊಂಡಿರೋ ಹಾಗೆ ಒಂದಿಷ್ಟು ಪರಿಸರದ ಕಡೆ ಹೆಚ್ಚು ಒತ್ತು ಕೊಡೋ ಹಾಗೆ ನೋಡಬೇಕಾಗುತ್ತೆ. ನಾವೊಂದು ಇಪ್ಪತ್ತು ವರ್ಷದ ಹಿಂದೆ ಬೆಂಗಳೂರಿಗೆ ಹೋದಾಗ ಒಳ್ಳೆ ಶುದ್ಧವಾದ ಗಾಳಿ ಇತ್ತು. ಈಗ ಗಾಳಿನೇ ಇಲ್ಲ, ಎ ಸಿ ಹಾಕಿದ್ರು ಬರಲ್ಲ, ಎಲ್ಲರಿಗೂ ಕಾಯಿಲೆ ಬರುತ್ತೆ. ಬೆಂಗಳೂರಿಗೆ ಹೋದರೆ ಡೆಂಗಿ ಬರುತ್ತಾ ಅಂತ ಯೋಚನೆ ಮಾಡ್ತೀವಿ. ಆ ಮೂಮೆಂಟ್ಗೆ ಹೋಗಬೇಕಾದಾಗ ರೋಟರಿಯಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೇನೆ, ಪ್ರತಿಯೊಬ್ಬರು ಒಂದು ಸನ್ನದ್ದನ್ನು ಏರ್ಪಾಡು ಮಾಡ್ಕೊಳ್ಬೇಕಾಗುತ್ತೆ. ಏನು ಸನ್ನದ್ದು? ಬರ್ತಡೇ ಮಾಡುವಾಗ ದೀಪ ಆರಿಸೋ ಬದಲು, ಇನ್ನೇನೋ ಕೇಕ್ ಕತ್ತರಿಸೋ ಬದಲು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನನ್ನ ಪರಿಸ ನನ್ನ ಜಗತ್ತು ನಾನು, ನಾನು ಮತ್ತು ನನ್ನ ಜಗತ್ತು ಪರಿಸರ ಅನ್ನೋದಂದ್ರೆ ಒಂದು ಗಿಡ ನೆಡ ಹಾಗೆ ವ್ಯವಸ್ಥೆ ಮಾಡಬೇಕಾಗತ್ತೆ. ಅದನ್ನು ಆ ಅವೇರ್ನೆಸ್ಸನ್ನು ಮೂಡಿಸೋಕೆ ಈ ರೋಟರಿ ಕ್ಲಬ್ ನೋಡ್ಕೊಳ್ಬೇಕು. ಎರಡನೇದಾಗಿ ಇವತ್ತು ತುಂಬ ಅಗಾಧವಾಗಿ ಆಕ್ಸಿಡೆಂಟ್ಗಳು ನಡೀತಾ ಇದೆ. ನಾವು ಹೆಮ್ಮೆ ಪಡ್ತೀವಿ, ಹತ್ತು ವರ್ಷದ ಹುಡುಗ ನನ್ನ ಮುಂದೆ ಡ್ರೈವಿಂಗ್ ಮಾಡ್ತಾ ಇದ್ದಾನೆ, ನಾನೇ ಗಾಡಿ ಕೊಡ್ತೀನಿ, ನಾನೇ ಗಾಡಿ ಕಳಿಸ್ತೀನಿ, ಖುಷಿ ಪಡ್ತೀನಿ. ಅವನಿಗೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಮುಖ್ಯವಾಗಿ ಅವನಿಗೆ ಏಜ್ ಆಗಿಲ್ಲ, ಇನ್ಸೂರೆನ್ಸ್ ಇರಲ್ಲ, ಏನಾರು ಒಂದು ಆದಾಗ ನಾವು ತಲೆ ಮೇಲೆ ಕೈ ಇಟ್ಕೊಳ್ತೇವೆ. ರೋಟರಿ ಕ್ಲಬ್ನವರು ಕಾಲೇಜುಗಳ ಲೆವೆಲಲ್ಲಿ ಮಕ್ಕಳಿಗೆ ಟ್ರಾಫಿಕ್ ರೂಲ್ಸ್ಗಳ ಬಗ್ಗೆ ಒಂದು ಅದ್ಭುತವಾದ ಅವೇರ್ನೆಸ್ ಮೂಡಿಸೋ ಹಾಗೆ ಯೋಚನೆ ಮಾಡಬೇಕಾಗತ್ತೆ. ಅದು ಜೀವ ಇದ್ದರೆ ನಾವೇನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಟ್ರಾಫಿಕ್ ರೂಲ್ಸ್ ಬಗ್ಗೆ ಹೆಚ್ಚು ಒತ್ತು ಕೊಡಿ, ಪರಿಸರದ ಬಗ್ಗೆ ಹೆಚ್ಚು ಒತ್ತು ಕೊಡಿ, ಮಾನವೀಯ ಸಂಬಂಧಗಳ ಬಗ್ಗೆ. ರಿಯಲಿ ಏನು ತಗೊಂಡು ಹೋಗ್ತೀವೋ ಗೊತ್ತಿಲ್ಲ ಸ್ನೇಹಿತರೆ. ಜಗತ್ತು ಬಹಳ ದೂರ ಇತ್ತು, ಮನಸ್ಸು ಹತ್ರ ಆಗಿತ್ತು. ಇವತ್ತು ಜಗತ್ತು ಬಹಳ ಹತ್ರ ಇದೆ, ಮನಸ್ಸುಗಳು ದೂರ ಆಗ್ತಾ ಇದೆ. ಯೋಚನೆ ಮಾಡಿ, ಮನಸ್ಸುಗಳು ದೂರ ಆಗ್ತಾ ಇದೆ, ಜಗತ್ತು ಹತ್ರ ಆಗ್ತಾ ಇದೆ. ಹಾಗಾದ್ರೆ ಜಗತ್ತು ಹತ್ರಕ್ಕೆ ನಮ್ಗೇನಾಗಬೇಕಾಗಿದೆ? ನಮ್ಮ ಮನಸ್ಸು ಹತ್ರ ಆಗ್ಬೇಕಾಗಿದೆ, ಮನಸ್ಸುಗಳ ಮಿಲನ ಆಗ್ಬೇಕಾಗಿದೆ. ಮಕ್ಕಳು ನೋಡಿ, ಕೃಷ್ಣಮೂರ್ತಿ ನಾನು ಅಬ್ಸರ್ವ್ ಮಾಡಿದೆ, ಅಲ್ಲೊಂದು ಮೊಬೈಲ್ ಇದೆ, ಏ ಆಫ್ ಮಾಡಿಸಿ. ಆ ಬಾಂಧವ್ಯದ ಸೆಲೆ ಇದೆಯಲ್ಲ, ಪ್ರತಿಯೊಬ್ಬ ತಂದೆ ತಾಯಿಗಳಲ್ಲಿ ಮಕ್ಕಳ ಬಗ್ಗೆ ಹೆಚ್ಚು ಟೇಕ್ ಕೇರ್ ತಗೊಳ್ಬೇಕಾಗಿದೆ. ಇವತ್ತು ಸಂಬಂಧಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಹೆಚ್ಚು ಟೇಕ್ ಕೇರ್ ತಗೊಳ್ಬೇಕಾಗಿದೆ. ಅದಕ್ಕೆ ಮಾನವೀಯ ಮೌಲ್ಯಗಳ ಬಗ್ಗೆ ಒಂದಿಷ್ಟು ರೋಟರಿ ಕ್ಲಬ್ನವ್ರು ಏನು ಖರ್ಚು ಮಾಡಬೇಕಾಗಿಲ್ಲ. ಒಂದು ಶಾಲೆಗೆ ಹೋಗೋದು, ಬ್ಯಾನರ್ ಹಾಕೋದು, ಒಬ್ಬರನ್ನ ಕರೆಯೋದು, ಮೌಲ್ಯ ಅಂದ್ರೇನು, ನೀನು ಅಂದ್ರೇನು, ಇಷ್ಟನ್ನ ಹೇಳ್ಕೊಟ್ರೆ ಮಗು ಬದಲಾವಣೆ ಆಗ್ತಾನೆ. ಯಾಕೆಂದ್ರೆ ಮಾನವೀಯ ಮೌಲ್ಯ ಅಂತ ಬಂದಾಗ ನಾವು ಅನ್ಕೋತೀವಿ ರೋಟರಿ ಕ್ಲಬ್ ಮೆಂಬರ್ ಆಗಲಿಕ್ಕೆ ಹತ್ತು ಸಾವಿರ ರೂಪಾಯಿ ಬೇಕು ವರ್ಷಕ್ಕೆ, ಹತ್ತು ಸಾವಿರ ರೂಪಾಯಿ ಇಲ್ಲ ಅಂದ್ರೆ ಮೆಂಬರ್ ಆಗಾಗಿಲ್ಲ. ದುಡ್ಡೇ ಮುಖ್ಯನಾ? ರೋಟರಿ ಕ್ಲಬ್ಗೆ ಕ್ಲಬ್ ಬಗ್ಗೆ ಒಂದು ನೆಗೆಟಿವ್ ಥಾಟ್ಸ್ ಇದೆ ಜನರಲ್ಲಿ. ಏ ಕ್ಲಬ್ ಬಂದರೆ ರಾತ್ರಿ ಎಂಟು ಗಂಟೆ ಆದಮೇಲೆ ಎಲ್ಲ ಒಂದು ಕಡೆ ಕೂತ್ಕೊಂಡ್ಬಿಡ್ತಾರೆ, ಕ್ಲಬ್ ಅವ್ರದ್ದೇ ಬೇರೆ ಅವೇರ್ನೆಸ್ ಇದೆ ಅಂತ. ಆದರೆ ರೋಟರಿ ಕ್ಲಬ್ ಅದನ್ನು ಮೀರಿಸಿ ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡಿದೆ, ಕೌಟುಂಬಿಕ ಬದ್ಧತೆಯನ್ನು ಇಟ್ಕೊಂಡಿದೆ, ಬಾಂಧವ್ಯದ ಸಲೆಯನ್ನು ಇಟ್ಕೊಂಡಿದೆ. ಕ್ಲಬ್ ಮೇಲೆ ಏನು ಒಂದು ಕಪ್ಪು ಚುಕ್ಕಿ ಇತ್ತು ಕ್ಲಬ್ಗಳ ಮೇಲೆ, ರೋಟರಿ ಅಂತಲೇ ಲಯನ್ಸ್ ಕ್ಲಬ್ ಎಲ್ಲ ಕ್ಲಬ್ಗಳ ಮೇಲೆ ಬರೀ ಫೋಟೋ ಸೆಷನ್, ಹಾರ ಸೆಷನ್, ಇನ್ನು ರಾತ್ರಿ ಪಾರ್ಟಿ ಸೆಷನ್ ಅಂತ ಏನಿತ್ತು ಅದನ್ನು ಮೀರಿ ದುಡ್ಡಿರುವವರು ದುಡ್ಡಿಲ್ಲದವರಿಗೆ, ಕೈ ಇರುವವರು ಕೈ ಇಲ್ಲದವರಿಗೆ ಸಹಾಯ ಮಾಡುವಂಥ ಬಾಂಧವ್ಯ ಸೆಲೆಯನ್ನ ಹೆಚ್ಚು ಬಿತ್ತರ ಮಾಡಲಿಕ್ಕೆ ಯೋಚನೆ ಮಾಡಬೇಕಾಗತ್ತೆ. ಅದು ಮಾಡ್ತಾ ಇದ್ದೀರಿ. ದುಡ್ಡಿದ್ರೆ ಎಲ್ಲ ಗೆಲ್ಲಕ್ಕಾಗತ್ತಾ ಸ್ನೇಹಿತರೆ? ಅಂಬಾನಿ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ, ನಾವು ಅಶೋಕನ ಬಗ್ಗೆ ತಿಳ್ಕೊಂಡಿದ್ವಿ, ಕೋಟಿಗಟ್ಟಲೆ ಇತ್ತು ದುಡ್ಡು ಅವನ ಹತ್ರ ಅಂತ.
ಅಲೆಕ್ಸಾಂಡರ್ ಬಗ್ಗೆ ತಿಳ್ಕೊಂಡಿದ್ವಿ, ಚಕ್ರವರ್ತಿ ಆತ ಅಂತ ಹೇಳಿ. ಈಗ ನಮ್ಮ ಮುಂದೆ ನಾವು ಹಿಸ್ಟ್ರಿ ಓದಿದೀವಿ ಅಷ್ಟೇ. ಅಂಬಾನಿ ಇಡೀ ಜಗತ್ತಿಗಾಗುವಷ್ಟು ದುಡ್ಡಿದೆ, ಇಡೀ ಜಗತ್ತಿಗಾಗುವಷ್ಟು ದುಡ್ಡಿದೆ, ಆದರೆ ನೆಮ್ಮದಿ ಇದೆಯಾ? ಯೋಚನೆ ಮಾಡಿ. ಅವ್ರ ಮಗನಿಗೆ ಒಂದು ದಿವಸ ಸ್ಟೆರಾಯ್ಡ್ ಇಂಜೆಕ್ಷನ್ ಕೊಡಲಿಲ್ಲ ಅಂದರೆ ಬದುಕಲ್ಲ. ಆ ಸ್ಟೆರಾಯ್ಡ್ ಇಂಜೆಕ್ಷನ್ ಕೊಟ್ಟು ಕೊಟ್ಟು ದಪ್ಪ ಆಗ್ತಾ ಇದ್ದ ನಾವು. ಆಮೇಲೆ ಮದುವೆಗೆ ಹೇಗೋ ಮದುವೆ ಆಗನ್ ಮಾಡೋಣ ಅಂತ ಅಪ್ಪ ತೀರ್ಮಾನ ಮಾಡಿದ್ರೆ ಸಂತೋಷವಾಗಿ ಮದುವೆ ಮಾಡಿದ್ರ? ಅಷ್ಟು ದುಡ್ಡಿದ್ದು ಒಂದು ಇನ್ವಿಟೇಷನ್ನ ನೋಡಿದ್ರೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ಆದರೆ ನೆಮ್ಮದಿಯಿಂದ ಮದುವೆ ಮಾಡಿದ್ರ? ಇಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಸಾಮಾಜಿಕ ಜಾಲತಾಣ ಬಂದ ಮೇಲೆ ಏ ಆ ಹುಡುಗ ಬದುಕ್ತಾನೋ ಇಲ್ವೋ, ಎಷ್ಟು ಅಸಹ್ಯವಾಗಿ ಚರ್ಚೆ ನಡೀತಾ ಇದೆ ಅಂದರೆ, ಆಮೇಲೆ ಅವನಿಗೆ ಆರೋಗ್ಯನೇ ಸರಿ ಇಲ್ಲ. ಒಂದು ಕಡೆ ಅದನ್ನು ಮಾತಾಡಿದರೆ ಆ ಹುಡುಗಿನ ಮದುವೆ ಆದ್ಲಲ್ಲ, ಆ ಹುಡುಗಿನ ಸಿಕ್ಕಾಪಟ್ಟೆ ಬೈತಾರೆ, ದುಡ್ಡು ಇರೋಕ್ಕೋಸ್ಕರ ಆ ಹುಡುಗಿ ಈ ಹುಡುಗನ್ನ ಮದುವೆ ಆದ್ಲು. ಎಲ್ಲಿದೆ ಬಾಂಧವ್ಯದ ಸಲೆ, ಎಲ್ಲಿದೆ ಪ್ರೀತಿ? ಯೋಚನೆ ಮಾಡಿ. ಆ ಅಂಬಾನಿಯ ಮಗ, ಆ ಮಗಳಿದ್ದಳಲ್ಲ ಸೊಸೆ, ಅಂಬಾನಿ ಮಗನಿಗಿಂತ ಹೆಚ್ಚು ಶ್ರೀಮಂತೆ ಆಕಿ. ಅವರು ಸ್ವಲ್ಪ ಪ್ರೀತಿ ಮಾಡ್ತಿದ್ರು, ಯಾವಾಗ ಸಾಯ್ತಾನೆ ಗೊತ್ತಿಲ್ಲ, ಸಾವು ಖಚಿತ ಆಗಿದೆ, ಪ್ರೀತಿಯ ಸೆಲೆಗೆ ಸಾವಿಲ್ಲ ಅಂತ ಹೇಳಿ ಆ ಅಂಬಾನಿ ಆ ಮಗ ಸೊಸೆಯನ್ನು ಮದುವೆ ಮಾಡ್ತಾರೆ. ಇಲ್ಲಿ ದುಡ್ಡಿದ್ರೆ ಜಗತ್ ಗೆಲ್ಬೋದು ಅಂತ ಅನ್ನೋರು, ಇಲ್ಲಿ ಮಾನವೀಯ ಸೆಲೆ ಇದೆಯಲ್ಲ, ಎಲ್ಲೋ ಒಂದ್ ಕಡೆ ತುಡಿತಾ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯ ನೋವಿರುತ್ತೆ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಕಾಳು ತಗೊಂಬನ ಹಾಗೆ ಈ ನೋವಿಲ್ಲದ ಮನುಷ್ಯ ಈ ಜಗತ್ತಲ್ಲಿ ಯಾರಿದ್ದಾರೆ? ಯಾರೂ ಇಲ್ಲ. ಆ ನೋವು ಮರಿಬೇಕು ನಂಗಿದ್ರೆ, ಜನಗಳೊಂದಿಗೆ ನಾವು ಒಂದಿಷ್ಟು ಬದುಕನ್ನು ಕಟ್ಕೊಳ್ಬೇಕು ನಂಗಿದ್ರೆ, ಇದು ಸಂತೋಷ ಕೂಟವನ್ನು ಏರ್ಪಡಿಸಿದಾಗ ಎಲ್ಲವನ್ನು ಮರಿತಾ ಹೋಗ್ತೀವಿ. Leave it, take it easy, let it be ಅನ್ಕೊಂಡು what next ಅಂತ ಹೇಳ್ತೀವಿ. ಅದಕ್ಕೋಸ್ಕರನೇ ಈ ಕ್ಲಬ್ಗಳು ತಮ್ಮ ಅಸ್ತಿತ್ವವನ್ನು ರೂಪಿಸ್ಕೊಂಡಿವೆ. ಆ ನಿಟ್ಟಿನಲ್ಲಿ ದುಡ್ಡಿನಿಂದ ಎಲ್ಲವನ್ನೂ ಅಳಿತೀವಿ, ಆಸ್ತಿಯಿಂದ ಎಲ್ಲವನ್ನೂ ಅಳಿತೀವಿ ಅನ್ನೋದು ಬಿಟ್ಟು ವಿದ್ಯಾವಂತಿಕೆ, ಬುದ್ಧಿವಂತಿಕೆಯೊಂದಿಗೆ ಪ್ರಜ್ಞಾವಂತಿಕೆಯನ್ನು ನಾವಿಲ್ಲಿ ತೋರ್ಪಡಿಸ್ಕೊಳ್ಬೇಕಾಗಿದೆ. ಇನ್ನು ನನ್ನ ಭಾಷಣಕ್ಕೆ ಮುಕ್ತಾಯ ಮಾಡೋದಕ್ಕಿಂತ ಮುಂಚೆ ನಾವು ಭಾಳ ಫಾಸ್ಟ್ ಇದ್ದೇವೆ, ಭಾಳ ಫಾಸ್ಟ್ ಇದ್ದೀವಿ. ಎಷ್ಟು ಫಾಸ್ಟ್ ಇದ್ದೀವಿ ಅಂತಂದರೆ ಈಗಾಗಲೇ ನ್ಯಾನೋ ಟೆಕ್ನಾಲಜಿ ಬಂದಿದೆ.
ವಿದೇಶದಲ್ಲಿ ನ್ಯಾನೋ ಟೆಕ್ನಾಲಜಿ ಆಗಿದೆ. ಮಕ್ಕಳೇ ಕೇಳಿಸ್ಕೊಳ್ಳಿ, ನಿಮಗೆ ನಿಮಗೆ ಆ ಮಕ್ಕಳಿಗೆ ನ್ಯಾನೋ ಟೆಕ್ನಾಲಜಿ ಬಂದಿರೋದ್ರಿಂದ ಏನಾಗ್ತಾ ಇದೆ? ಲಕ್ಷಾಂತರ ಕೋಟಿಗಟ್ಟಲೆ ಜನ ಡ್ರೈವರ್ ಇದ್ರು. ಇನ್ನು ಇಪ್ಪತ್ತು ವರ್ಷ, ಮ್ಯಾಕ್ಸಿಮಮ್ ಹತ್ತು ವರ್ಷ ಯಾವ ಡ್ರೈವಿಂಗ್ ಇಲ್ದಲೆ ಕಾರ್ ಚಲನೆ ಆಗುತ್ತೆ. ಹಾಗಾದರೆ ಇಡೀ ಜಗತ್ತಲ್ಲಿ ಡ್ರೈವರ್ಗಳಿಗೆ ಇನ್ನು ಮುಂದೆ ಕೆಲಸ ಇಲ್ಲ. ಒಂದೊಂದೇ ಯೋಚನೆ ಮಾಡಿ. ನೆಕ್ಸ್ಟ್ ಡ್ರೈವರ್ಗಳದ್ದಾಯ್ತು. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಂದಿದೆ. ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಕೇಳಿಸ್ಕೊಳ್ಳಿ ನೀವು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಂದಿದೆ. ಬ್ಯಾಂಕ್ಗಳು, ಉದ್ಯೋಗಿಗಳು, ಬಹಳಷ್ಟು ಬ್ಯಾಂಕ್ ದುಡ್ಡು ಕೈ ವ್ಯವಹಾರ ನಡೀತಿತ್ತು, ಬ್ಯಾಂಕ್ ಏಣಿಸ್ತಿದ್ರು. ಈಗ ಏನೂ ಇಲ್ಲ. ನಿಮ್ಮ ಚಿಪ್ಪು ಆ ಬ್ಯಾಂಕಿಗೆ ಚಿಪ್ ಕೊಟ್ಬಿಟ್ರೆ ಇನ್ಯಾವ ವ್ಯವಹಾರ ಮಾಡೋಂಗಿಲ್ಲ. ಇನ್ನು ಮುಂದೆ ಬ್ಯಾಂಕ್ದವ್ರಿಗೆ ಇನ್ನು ಐದೇ ವರ್ಷ ಬ್ಯಾಂಕ್ದವ್ರಿಗೆ ಕೆಲಸ ಇಲ್ಲ, ಬ್ಯಾಂಕೇ ಇಲ್ಲ. ಸರಿ, ರೋಬೋ ಬಂದಿದೆ ಈಗ, ರೋಬೋಟ್. ಒಬ್ಬ ಮೇಷ್ಟ್ರು ನಲವತ್ತು ನಿಮಿಷ ಮಾತಾಡಕ್ಕೆ ಮಾತಾಡಿ ಮಾತಾಡಿ ಸುಸ್ತು ಮಾಡ್ಕೋಬೇಕಾಗಿತ್ತು, ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸುಸ್ತು ಮಾಡ್ಕೋಬೇಕಾಗಿತ್ತು. ಈಗಿಲ್ಲ, ರೋಬೋಟ್ ಬಂದಿರೋದ್ರಿಂದ ಇನ್ನು ಮುಂದೆ ಶಾಲೆಗಳಿಗೆ ಹೋಗ್ಬೇಕಾಗಿಲ್ಲ, ಎಕ್ಸಾಮ್ ಸೆಂಟ್ರಿಗೆ ಬರಿಬೇಕಾಗಿಲ್ಲ, ಟೀಚರ್ ಬೇಕಿಲ್ಲ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಬೇಕಿಲ್ಲ. ಒಂದ್ಸರಿ ಮೆಮೊರಿ ಹಾಕಿ ಬಿಟ್ಟರೆ ನೀವೆಲ್ಲಿ ಕೂತ್ಕೊಂಡಿದ್ದೀರಿ, ಯಾವ ಜಾಗದಲ್ಲಿ ಕೂತ್ಕೊಂಡಿದ್ದೀರಿ, ಅಲ್ಲೇ ಎಲ್ಲ ಸಬ್ಜೆಕ್ಟ್ ಕೇಳಿಸ್ಕೋಬೋದು. ಬೇಜಾರಾದಾಗೆಲ್ಲ ಕೇಳಿಸ್ಕೊತಲೇ ಇರ್ಬೋದು. ಮೇಷ್ಟ್ರನ್ನ ಕರ್ಕೊಂಬಂದು ಫೀಸ್ ಕೊಡಬೇಕಾಗಿಲ್ಲ, ಕೇಳಿಸ್ಕೊತಲೇ ಇರ್ಬೋದು. ಸರ್ ಎಕ್ಸಾಮ್ಗೆ ಹೋಗ್ಬೇಕಾ? ಇಲ್ಲ, ನಿಮ್ಮ ಮುಂದೆ ಕಂಪ್ಯೂಟರ್ ಇಟ್ಕೊಂಡ್ಬಿಟ್ರೆ ಸಾಕು, ಪೂರ್ತಿ ಕಂಪ್ಯೂಟರಲ್ಲಿದೆ. ಹೊರಗಡೆ ಏನು ಜಗತ್ತೆಲ್ಲ ಅದು ಅನಾಲಿಸಿಸ್ ಮಾಡುತ್ತೆ. ನೀವು ಕ್ವಶನ್ ಬರಿಬೋದು, ಅಲ್ಲೇ ರಿಸಲ್ಟ್ ತಗೋಬೋದು. ಇನ್ನು ಮುಂದೆ ಶಾಲಾ ಕಾಲೇಜುಗಳು ಟೀಚರ್ಸ್ಗಳಿಲ್ಲ. ಯಾರೋದ್ರು? ಬ್ಯಾಂಕ್ನವ್ರು ಹೋದ್ರು, ಡ್ರೈವರ್ ಹೋದ್ರು, ನೆಕ್ಸ್ಟ್ ಟೀಚರ್ಸ್ ಹೋದ್ರೆ ಕೆಲಸ ಇಲ್ಲ. What next? ಮೇಷ್ಟ್ರುಗಳಿಗಿಲ್ಲ ಇನ್ನ. What next? ಒಂದು ಎಕರೆ ಜಮೀನ್ ಕೆಲಸ ಮಾಡ್ತಿದ್ದ ರೈತ ಹತ್ತು ಜನ ಮಾಡಬೇಕಾಗಿತ್ತು. ಇಡೀ ಒಂದು ಎಕರೆ ಜಮೀನಲ್ಲಿ ಅಷ್ಟು ಕೆಲಸ ಕೆಲಸವನ್ನು ಮಾಡಬೇಕಾಯಿತು. ಇವತ್ತು ರೋಬೋಗಳು ಏನು ಬಂದಿದೆ ಅಂತ ಹೇಳ್ತಾ ಇದ್ದೀವಿ, ಅದೆಲ್ಲ ಸಾವಿರ ಎಕರೆ ಮಾಡೋದು ಒಂದೇ ಮಿಷಿನ್ ಮಾಡುತ್ತೆ. ಪಿನ್ ಮಾಡಿ ಪಿನ್ ಮಾಡಿ ಕೊಟ್ಟರೆ ಸಾಕು, ಅದೇ ಕಳೆ ತಗೊಳುತ್ತೆ, ಅದೇ ಕಳೆ ಕೀಳುತ್ತೆ, ಅದೇ ನೀರು ಬಿಟ್ಕೊಳ್ಳುತ್ತೆ, ಅದೇ ಪಂಚ್ ಮಾಡುತ್ತೆ, ಎಲ್ಲ ಕ್ಯಾ ಇದನ್ನ ಕೆಮಿಕಲ್ಸ್ ಹೊಡೆಯುತ್ತೆ. ಇನ್ನು ರೈತನಿಗೆ ಇನ್ನು ಮುಂದೆ ಕೆಲಸ ಇಲ್ಲ. ಇನ್ನು.